ಒಂದ್ ಮಿನಿ ಲೆಸ್ಸಿ.
ತಿಂಡಿ ಆಯ್ತಾ? ಇಡ್ಲಿ ವಡೆ ಸೂಪರ್. ಕಾಫಿ ಟೀ ಮಾತ್ರ ನಮ್ಮ ಹೋಟ್ಲು, ಕಾಫಿ ಟೀ ಮಾತ್ರ ನಮ್ಮ ಹೋಟ್ಲು.
ಮಾತಾಡ್ತೀನಿ ಬೇಜಾರಾಗ್ತದೆ.
ಹೌದು. ಇಲ್ಲ, ಸುಮ್ಮನೆ ಹಂಗಂದೆ ಸುಮ್ಮನೆ. ನಮಸ್ತೆ ಸ್ನೇಹಿತರೆ, welcome to my YouTube channel live stream. ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸಾಂಬಾರು ಮಾಡ್ತಾ ಇರಬೇಕು ಇವಾಗ. ಹೋಟೆಲಲ್ಲಿ ಮಾಡ್ತಾಯಿದ್ದೀನಿ, ಸಾಂಬಾರು ಮಾಡ್ತಾಯಿದ್ದೀವಿ ಇವಾಗ. ಇಷ್ಟೊತ್ತಿಗೆ ಮಾಡ್ತಾಯಿದ್ದೀವಿ ಇವತ್ತು. ನಾನು ಇಲ್ಲೇ ಹಾಕ್ತೀನಲ್ವ, ಹಂಗಾಗಿ ಒಂದೊಂದು ಸಲ ಇಲ್ಲೇ ಮಾಡ್ಕೊತೀನಿ. ಹೇಗಿದ್ದೀರಾ ಎಲ್ಲರೂ? Welcome to my live. ಶುಭ ಸೋಮವಾರ. ಓಂ ನಮಃ ಶಿವಾಯ. ಮಹಾದೇವನ ನಾಮಸ್ಮರಣೆ ಮಾಡಬೇಕು ಇವತ್ತೆಲ್ಲರೂ, ಡೈಲಿ ಮಾಡಬೇಕು. ಇವತ್ತು ಇಷ್ಟೊತ್ತಿಗೆ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮ್ಮನೆ ನನಗೆ ಮಾತಾಡೋಣ ನಿಮ್ಮ ಹತ್ರ ಅಂತ ಅನ್ನಿಸ್ತು. ವಿಡಿಯೋ ಹಾಕಿದ್ದೆ ಎರಡು ದಿವಸದಿಂದ.
ಖಾರ ಪುಡಿ ಹಾಕಿಲ್ಲ ನೋಡ್ರಿ ಅಷ್ಟೇ.
ಖಾರ ಪುಡಿ,
ಅದೊಂದು ಹಾಕಿಲ್ಲ, ಇನ್ನೆಲ್ಲ ಹಾಕಿಲ್ಲ. ಉಪ್ಪು ಹಾಕಿಲ್ಲ. ಉಪ್ಪು ಬೇಗ ಹಾಕಿಲ್ಲ, ಸ್ವಲ್ಪ
ಖಾರ ಪುಡಿ ಹಾಕ್ತಾ ಎಲ್ಲ ಐತಾ?
ಹಾಕಿಲ್ಲ. ಸಾಂಬಾರು ಪುಡಿ ಹಾಕಿದ್ದೀನಿ, ಖಾರ ಪುಡಿ ಈಗ ಇಲ್ಲ.
ಸಾಂಬಾರು
ನೋಡ್ಕೊಂಡು ಹಾಕೋದು, ಸ್ವಲ್ಪ ಹಾಕಿಲ್ಲ, ಉಪ್ಪು ಹಾಕಿಲ್ಲ.
ಉಪ್ಪು ಹಾಕಿದ್ಯಾ? ಶಶಿಕಲಾ ಅವರ ಸಾಂಬಾರು.
ಸರಿ.
ಫ್ರೆಂಡ್ಸ್, ಅಡುಗೆ ಮಾಡ್ತಾ ಇದ್ವಿ ಹೋಟ್ಲಲ್ಲಿ, ಸಾಂಬಾರು ಮಾಡ್ಕೊತಾ ಇದೀವಿ ನಾವು ನಮಗೆ ಸ್ಟಾಫಿಗೆ. ಹೇಗಿದ್ದೀರಿ ಎಲ್ಲರೂ? Welcome to my life. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾ?
ಹಾಂ, ಹಾಕಿ ಜಾಸ್ತಿ ಆಗುತ್ತೆ ಈಗ ನೀವು ಹಾಕಿದ್ ಹಾಕ್ಬಿಡಿ.
ನಮ್ಮ ಭಟ್ರು ದೋಸೆ ಹಾಕ್ತಾರೆ ನೋಡ್ರಿ ಅಲ್ಲಿ, ಕ್ಲೀನಿಂಗು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಹೋಟೆಲಲ್ಲಿ ಇದ್ವಿ ಫ್ರೆಂಡ್ಸ್, ಲೈವ್ ಮಾಡಿರ್ಲಿಲ್ಲ ನಾನು, ಭಾಳ ದಿವಸ ಆಯಿತು. ನೋಡ್ರಿ ಸಾಂಬಾರು ಮಾಡ್ತಾ ಇದೀವಿ, ನಮ್ಮ ಶಶಿಕಲಾ ಅವ್ರು ಮಾಡ್ತಿದ್ದಾರೆ.
ಹ್ಞೂ
ಶಶಿಕಲಾ,
ಹ್ಞೂ ಶಶಿಕಲಾ ಅವರು ಮಾಡ್ತಿಲ್ಲಪ್ಪ, ತ್ರಿವೇಣಮ್ಮರು ಮಾಡ್ತಾ ಇದ್ದಾರೆ.
ನಾವು ಇಲ್ಲೇ ಇಲ್ಲೇ
ತ್ರಿವೇಣಮ್ಮರು ಮಾಡ್ತಿದ್ದಾರೆ, ನಾವು ನೋಡ್ತಾ ಇದೀವಿ, ಓಡಾಡ್ತೀವಿ ಇವತ್ತು.
ಇಲ್ಲೇ ಸಾಂಬಾರು ಮಾಡ್ತಾ, ಇವತ್ತು ಇಲ್ಲೇ ಮಾಡ್ತಾ ಇದ್ದೀವಿ ಹೋಟ್ಲಲ್ಲಿ. ಇದು ಊಟ ತಿಂಡಿ ಆಯ್ತಾ ಫ್ರೆಂಡ್ಸ್? ನಿಮ್ದೆಲ್ಲ ತಿಂಡಿ ಕಾಫಿ ಎಲ್ಲ ಆಯ್ತಾ? ನಮ್ದು ಇವತ್ತು ತಿಂಡಿ ಇಲ್ಲ, ನಾನು ಸಾಂಬಾರು ಹಾಕೊಂಡು ದೋಸೆ ತಿನ್ನೋಣ ಅಂತ ಹೇಳಿ ಸಾರು ಬೇಗ ಮಾಡಿಸ್ಕೊಂತ ಇದೀನಿ. ಒಂದು ಸೊಪ್ಪಿನ ಸಾರು ಹೋಟ್ಲಲ್ಲಿ, ನಮ್ಮ ಬೆಣ್ಣೆ ದೋಸೆ ಹೋಟೆಲಲ್ಲಿ. ರೈಸ್ ಇಲ್ಲೇ ಮಾಡ್ತೀವಿ ಮಧ್ಯಾಹ್ನಕ್ಕೆ. ಆಯಿತು, ರೈಸ್ ಆಯಿತು, ಅನ್ನನೂ ಆಯಿತು, ಸಾಂಬಾರು ಆಯ್ತು. ನಮ್ಮದು ಸೊಪ್ಪಿನ ಸಾರು. ಸ್ವಲ್ಪ ನೀರು ಹಿಡಿತ ನೋಡು, ಹುಣ್ಸೆಹುಳಿ ಹುಣ್ಸೆಹುಳಿ ಹಾಕಿ. ಉಪ್ಪು ಹಾಕಿದಾ?
ಉಪ್ಪು ಹಾಕಿಲ್ಲ, ನೀವು ನೋಡ್ರಿ ಮೇಲೆ ಹಾಕೋಣ ಅಂತ.
ಉಪ್ಪು ಒಲೆಗೆ ಹಾಕಿಲ್ಲ, ನೀನೇ ಹಾಕಿ ಹಾಕಿ ಸಾರು ಹಾಕಿ.
ಹಾಕ್ದೆ. ಹಾಂ,
Thank you live, welcome to my life. ಕೊತ್ತಂಬರಿ ಸೊಪ್ಪು ಇಲ್ಲೇ ಐತಲ್ರಿ ಅಮ್ಮರೇ, ಶೇಷಮ್ಮಾರೇ, ಶೇಷಮ್ಮಾರೇ.
ಉಪ್ಪು ನೋಡ ಹಾಕ್ಬೋದು.
ಉಪ್ಪೆಲ್ಲ ಐತೆ,
ಉಪ್ಪಲ್ಲಿ
ಯಾಕೆ ಉಪ್ಪು ಹಾಕಕ್ ಬರಲ್ವಾ?
ಅಲ್ಲ, ನನಗೆ ಹಾಕಕ್ ಬರುತ್ತೆ, ಅದು ಜಾಸ್ತಿ ಜಾಸ್ತಿ
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಅಡುಗೆ ಮಾಡಿಲ್ಲ ನೀನು ನಮಗಿಂತನಾ?
ಜಾಸ್ತಿ ಆಗತ್ತೆ, ಕೈ ಜಾಸ್ತಿ ಆಗ್ತೈತೆ ನನ್ಗೆ, ಕಮ್ಮಿ ಅಂತೂ ಆಗಲ್ಲ.
ಓ ಉಪ್ಪು ಉಪ್ಪು ಕಡಿಮೆನೇ ಹಾಕ್ಬೇಕಲ್ವಾ ಫ್ರೆಂಡ್ಸ್, ಮತ್ತೆ ಜಾಸ್ತಿ ಹಾಕ್ಬಿಟ್ರೆ ಕಷ್ಟ. ರೇಖಾ ತಿಂಡಿ ತಿಂದಲ್ಲ
ಹಾಂ, ತಿಂದೆ, ನಾನು ತಿಂದೆ ಈಗ ಈಗ ತಿಂದೆ ನಾನು, ತಿಂದು ಜಸ್ಟ್ ದೋಸೆ ಹಾಕ್ಸ್ಕೊಂಡು ತಿಂದೆ ನಾನು.
ಯಾವಾಗ? ನಾನು ನೀನು ನೋಡೇ ಇಲ್ಲ, ತಿಂಡಿ ತಿಂದಿರೋದೇ ನೋಡಿಲ್ಲಪ್ಪ ನಿನ್ನ.
ಒಳಗೆ ಹೋಗಿ ತಿಂದೆ ಇನ್ನೇನು.
ಕುದ್ರೆ ನಮಗೆ ನಾವು ದೋಸೆ ಹಾಕ್ಸ್ಕೊಂತೀವಿ, ಖಾಲಿ ದೋಸೆ ಒಂದ ಮೂರು ಖಾಲಿ ದೋಸೆ ಹಾಕ್ಸ್ಕೊಂಡು ಸಾಂಬಾರು ಹಾಕ್ಸ್ಕೊಂಡು ತಿನ್ನೋದು.
ಹ್ಞೂ, ಕುದ್ರೆ ಅದು ಗುಡಿ ಅನ್ನ ಮಾಡಾಗಿತ್ತಲ್ಲ.
ಆ ಶಶಿಕಲಾ ಅವ್ರು ಅನ್ನ ಮಾಡಿದ, ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೆ ಇವತ್ತು. ಮಜಾ ಈಗ ಮಾಡಲ್ಲ ನಾನು. You ಯಾರು ಲೈವಿಗೆ ಬಂದಿರಾ? Thank you friends. ನಾನು ಸುಮ್ಮನೆ ನಿಮ್ಮ ಹತ್ರ ಮಾತಾಡೋಣ ಅಂತೇಳಿ ಬಂದೆ ಲೈವಿಗೆ. Thank you. ಯಾರು ಬಂದಿದ್ದೀರಾ? Thanks. Come to my live. ನಮ್ಮ ಹೋಟೆಲಲ್ಲಿ ಲೈವ್ ಮಾಡ್ತಾ ಇದೀವಿ. ನೀವು ನೋಡಿದ್ದೀರಾ ನಮ್ಮ ಹೋಟೆಲ್ ಲೈವು. ಸುಮಾರು ಜನ ನನ್ನ ಲೈವಿಗೆ ಬರ್ತೀರಿ, ವಿಡಿಯೋ ನೋಡ್ತೀವಿ. Thank you so much ಅಂತ ಇರ್ತೀನಿ ನಿಮಗೆ. ಬರ್ರಿ, ಸೊಪ್ಪಿನ ಸಾರು ಅನ್ನ ಊಟ ಮಾಡೋಣ ಹೋಟ್ಲಿಗೆ. ಬೆಳಿಗ್ಗೆನೇ ಕರಿತಾ ಇದ್ದೀನಿ. ದೋಸೆ ತಿಂದಾಗ ದೋಸೆ ತಿನ್ರಿ, ಆಯ್ತಾ?
ನೋಡ್ರಿ ಉಪ್ಪ ಈಗ ಹಾಕಿದ್ರಲ್ಲ ಹಾಕಿದ್ರಲ್ಲ ಈಗ ಹಾಕಿದೀರ ಉಪ್ಪು.
ಉಪ್ಪು ಹಾಕ್ಬೇಕೀಗ, ಹಾಕಿ ನೋಡೋಣ. ಕುದೀಲಿ, ಚೆನ್ನಾಗಿ ಕುದೀಲಿ. ಜಾಸ್ತಿ ಜಾಸ್ತಿ ಹಾಕಿ ಇಬ್ರು ಮಾತಾಡ್ಕಂತ ಆಮೇಲೆ
ಈಗ ಹಾಕಿದೀರ.
ಯಾಕಪ್ಪ ಇವ್ರು ಲೈವ್ ಮಾಡಿ ಸೊಪ್ಪಿನ ಸಾರು ಮಾಡಕ್ ಹೋಗಿ ಎಲ್ಲ ಎಡವಟ್ಟು ಮಾಡ್ಬಿಟ್ರು.
ಗಾಳಿಗೆ ಜಲ್ದಿ ಬೇಯದೇ ಇಲ್ಲ.
ಇದೊಳ್ಳೆ ಗ್ಯಾಸ್ ಇದಾಗ್ಬಿಡ್ತಪ್ಪ.
ಇಲ್ಲ, ಗ್ಯಾಸ್ ಹೋಗ್ತಾ ಬರ್ತದೆ.
ಆ ಇದು ಹಿಡಿತಲ್ಲ, ಕೆಂಪಾಗ್ಬಿಡ್ತತೆ,
ಹ್ಮ್ ಸುಡುತ್ತೆ, ಸುಟ್ಟೋಗ್ಬಿಡುತ್ತೆ.
ಹಂಗೆ ಹಿಡ್ಕೊಂಡ್ಬಿಡ್ತತೆ, ಗಮ್ ಹಿಡ್ಕೊಂಡಂಗೆ. ಹೋಟೆಲಲ್ಲಿ ದೋಸೆ ಹಾಕ್ತಾರಲ್ಲ ಫ್ರೆಂಡ್ಸ್, ಅದು ನೀರು ಹಾಕ್ತಾರೆ, ಸೌಂಡ್ ಬರ್ತಾ ಇರುತ್ತೆ ಸ್ವಲ್ಪ. ನೀರು ಹಾಕ್ಬೇಕಾರೆ ಎಲ್ಲ ಜೋರಾಗಿ ಸೌಂಡ್ ಬರುತ್ತೆ. ನಾನು ಸ್ವಲ್ಪ ಹೋಟೆಲಲ್ಲಿ ಲೈವ್ ನನಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ಲೈವ್ ಮಾಡೋದಿಲ್ಲ. ಯಾವಾಗಲೂ ತುಂಬ ದಿನ ಆಗಿತ್ತು ನಿಮ್ಮ ಹತ್ರ ಮಾತಾಡಿರಲಿಲ್ಲ ಲೈವಲ್ಲಿ ಅಂತ ಬರ್ತಾ ಇದ್ದೀನಿ. Thank you ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಎಷ್ಟು ಜನ ನೋಡ್ತಾ ಇದ್ದೀರಿ? Thank you thank you. ಇದು ಸೀನಿರಲ್ಲ,
ಹಾ ಸರಿ.
ಸೂಪರ್ ಆಗಿದೆ ಸಾಂಬಾರು. ಸಾಂಬಾರ್ ಸೂಪರ್ ಆಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ. ಶಶಮ್ಮ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thanks ಕಣ್ರಿ,
ಅಯ್ಯೋ, ಹೇಳ್ಬೇಡ. ತ್ರಿವೇಣಿ ಮನೆ ಮಾಡಿ ನಮ್ಮ ಮೇಲೆ ಹಾಕ್ತಾರೆ ಚೆನ್ನಾಗ್ ಮಾಡಿದೀವಿ ಅಂತ.
thanks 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 ಕಣ್ರಿ ಶಶಿಕಲಾ ಅವರೇ.
ಕಲ್ವೇನಮ್ಮ
ನಿಮಗೆ ನಮಗೆ ಸಾರನ್ನ ಮಾಡಿಕೊಟ್ಟಿದ್ದಾರೆ ದೋಸೆಗೆ, ಧನ್ಯವಾದಗಳು ನಿಮಗೆ.
ಗ್ಯಾಸ್ ಖಾಲಿ.
ಐ ನಾನು ಲೈವಲ್ಲಿ ಹೇಳ್ತೀನಪ್ಪ, ಶಶಮ್ಮ ಬೇಗ ಮಾಡ್ತೀವಿ ಸಾರು. ಐ ನನಗೆ ದೋಸೆ ಚೆನ್ನಾಗಿದೆ, ಅನ್ನ ಸಾಂಬಾರು ಶಶಮ್ಮ
ಮರೆ ಪಾಪ ಇರೋ ತನಕ ಇರೋದೇ ಹೆಚ್ಚು.
ಮಧ್ಯಾಹ್ನ
ನನಗೆ ಹೊಟ್ಟೆ ಹಸ್ತಿತ್ತು ಇವತ್ತು. ಅಕ್ಕಿ
ಸಾರು.
ಹ್ಮ್.
ಆ ದೋಸೆಗಳು ಹಂಗಾಗಿ ನಾನು ಮಾಡೋದೇ ಇಲ್ಲ. ಯಾವ ಊರವ್ರು ನೀವು? ಎಲ್ಲಿ ಮನೆ?
ನಿಮ್ಮಲ್ಲಿ
ಬರ್ತೀರಾ? ನಾವು ಅಲ್ಲೇ ಮಾಡ್ತೀವಿ ಫಸ್ಟಿಗೆ.
ಸೌಮ್ಯ ಇದಾಳಲ್ಲ.
ಸೌಮ್ಯ, ಹಾ ಗೊತ್ತು.
ಅವ್ರ ಮನೆ ನೆಕ್ಸ್ಟ್ ಮನೆ ತಿಂಗಳ ಇಲ್ಲಿ ಬರ್ತೀವಿ ಸೌಮ್ಯ ಫಸ್ಟ್ ಅಲ್ಲೇ ಇದ್ವಿ, ಈಗ ನಮ್ಮ ತಂಗಿ ಇರೋದಲ್ಲ ಅಲ್ಲಿ ಬರ್ತೀವಿ.
ಹೌದು. ಇದೇ ಊರ ಸ್ವಂತ?
ಆಲೇಶ್ವರ ನಾವು.
ಆಲೇಶ್ವರದಾರ ನೀವು? ಹೌದಾ?
ಅಕ್ಕ, ಯಾಕೆ ಹಾಕ್ತೀವಿ?
ಸೌಮ್ಯ ಇದಾಳಲ್ಲ.
ಹಾ, ತಗೊಂಬಿಡೋದು.
ಸಾರು ಇಳಿಸ್ಲಾ?
ಹಾ.
ಕೆಲಸ ಮಾಡಿದ್ರಲ್ಲ ಮೇಡಮ್ ಅವರೇ ನಿಮ್ಮ ಮನೇಲಿ?
ಸಾಕ ಕುದ್ದಿದ್ದು.
ಏನಪ್ಪ?
ನಿಮ್ಮ ಮನೇಲಿ ಕೆಲಸ ಮಾಡಿದ್ರಲ್ಲ ಆಲೂಚನ.
ಅಲೇಶ್ ಅಣ್ಣನ? ಯಾರು ಅಲೇಶ್ ಅಣ್ಣ?
ಆಚಾರ.
ಆಚಾರ ಅಲೇಶ್ ಅಣ್ಣ. ಯಾ ಆಚಾರ ಅಲೇಶ್ ಅಣ್ಣ?
ಏನಪ್ಪ, ನನಗೂ ಗೊತ್ತಿಲ್ಲ.
ಕೆಲಸ ಮಾಡಿದ್ರಲ್ಲ
ನಮ್ಮ ಮನ್ಯಾಗ ಮಾಡಿದ್ರಂತ ಗೊತ್ತಿಲ್ಲ ಕಣ್ರಿ ನನಗೆ, ನಮ್ಮ ಮನೆಯವ್ರಿಗೆ ಗೊತ್ತಿರ್ಬೇಕು.
ಅಣ್ಣ ಬಂದು ಅಣ್ಣ.
ನಿಮ್ಮ ಮನೆಯವರಾ? ನಿಮ್ಮ ಮನೆಯವ್ರವರು? ಹೌದಾ, ಸರಿ.
ಹುಷಾರಿಲ್ಲ, ಕೆಲಸ ಮಾಡಲ್ಲ.
ಹ್ಞೂ.
ಸಾಕಮ್ಮ ಇಳಿದು.
ಹಾಂ, ಸಾಕು. ಒಂಚೂರು ತಟ್ಟೆಗೆ ಹಾಕೋದು ಒಂಚೂರು.
ತಟ್ಟಿಗೆ ಹಾಕ್ಲಾ, ಲೋಟಕ್ಕೆ ಹಾಕ್ಲಾ?
ಖಾಲಿ
ಲೋಟಕ್ಕೆ ಹಾಕಮ್ಮ.
ಇಲ್ಲ, ಲೋಟಕ್ಕೆ ಹಾಕು. ತಟ್ಟೆ ಕೊಡು, ನಾನು ದೋಸೆ ಹಾಕ್ತಾ. ಪ್ರದೀಪ್ ನಮಸ್ತೆ Pradeep, welcome to my life.
ಎರಡ್ ಪ್ಲೇಟ್, ಒಂದ್ ಮಸಾಲೆ ಎರಡ್ ಪ್ಲೇಟ್ ಸೆಟ್ ಪಾರ್ಸಲ್.
ಬೇಡ.
ಒಂದ್ ಮಸಾಲೆ ಎರಡ್ ಪ್ಲೇಟ್ ಸೆಟ್ಟು.
ತಟ್ಟೆ ಅಲ್ಲಿ.
ಒಂದು ಎರಡು ಎರಡು ಪೀಸ್ ಹಾಕು, ಎರಡು ಪೀಸ್ ಖಾಲಿ. ತಿಂಡಿ ತಿಂದೆ ನೀನು ಯಾವಾಗ?
ಅವಾಗ.
ನಾವು ಸಾಂಬಾರು ಆಗೋ ತನಕ ಇವತ್ತು ತಿಂಡಿ ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿ ಶಶಮ್ ಸಾರು ಮಾಡಿದ್ವಿ ಇವತ್ತು, ಮಾಡಲೇಬೇಕು.
ನಾನು ದೋಸೆ ಹಾಕ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ದೋಸೆ ಸಾರಿನ ಜೊತೆ ದೋಸೆ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಈಗ ಬಂದೆ ಹೋಟೆಲ್ಲಿಗೆ. ಸಾಂಬಾರು ಮಾಡಿದ್ವಿ. ನಾನು ಲೇಟು ತಿಂಡಿ ತಿಂತಾ ಇದ್ದೀನಿ ಇವತ್ತು. ಯಾಕೆಂದರೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ, ಸೊಪ್ಪಿನ ಸಾರು ಮಧ್ಯಾಹ್ನಕ್ಕೂ ಆಗುತ್ತೆ ಬೆಳಿಗ್ಗೆಗೂ ಆಗುತ್ತೆ ಅಂತ ಹೇಳಿ ಮಾಡ್ಕೊತೀನಿ. ನಮ್ಮದು ಹೋಟೆಲ್ ಇದು ಬೆಣ್ಣೆ ದೋಸೆ ಹೋಟೆಲ್ಲು, ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್, ಚನ್ನಗಿರಿಯಲ್ಲಿ ಇರೋದು ನಮ್ಮದು. ಯಾರಾದರೂ ಹೊಸಬ್ರು ನೋಡ್ತಾ ಇರ್ತೀರ ನನ್ನ ಒಂದು ಲೈವನ್ನು, ಅವ್ರಿಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನೀವು ಯಾರಾದರೂ ಹೊಸಬ್ರು ಬಂದು ಚಾನಲಿಗೆ ಬಂದರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ? Thank you. ಬರ್ರಿ ದೋಸೆ ತಿನ್ನೋಣ, ನೀವು ಬನ್ನಿ, ನಾನು ದೋಸೆ ತಿಂತೀನಿ, ನೀವು ಬರ್ರಿ. ತರಕಾರಿ ಹೇಳ್ತಾ, ತರಕಾರಿ ಫೋನ್ ಮಾಡಿತ್ತಾ? ಯಾರೋ ಪ್ರದೀಪ್ ಅಂತ ಬಂದಾರೆ ಲೈವಿಗೆ. Thank you. Four members watching, thank you. ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್, ನಾನು ಊರಿಗೆ ಹೋಗಿದ್ದು ಹಾಕಿದ್ದೆ ನಿಮಗೆ. ಕಾರವಾರಕ್ಕೆ ಹೋಗಿದ್ದೆ, ಅದು ವಿಡಿಯೋ ಹಾಕಿದ್ದೆ ನಿಮಗೆ. ಎಷ್ಟು ಜನನಾದರೂ ನೋಡಲಿ, ನಾನು ಲೈವನ್ನು ಮತ್ತು ನನ್ನ ಒಂದು ವೀಡಿಯೋಸನ್ನು ಹಾಕ್ತೀನಿ. ನನಗೆ ಅದೇ ಪ್ರಾಬ್ಲಮ್ಮು ಫ್ರೆಂಡ್ಸ್, ಟೈಮಿಂಗ್ ಸರಿಯಾಗಿ ನಾನು ಹಾಕೋಕ್ಕಾಗೋದಿಲ್ಲ, ಏನು ಮಾಡೋದು ಹೇಳ್ರಿ. ನೋಡಿರಿ, ಇಲ್ಲೇ ಇವತ್ತು ಅಡುಗೆ ಮಾಡ್ಕೊಂಡು ಇಲ್ಲೇ ಹೋಗ್ತಾಯಿದ್ದೀವಿ ಇವಾಗ. ಮನೆಗೆ ಹೋಗೋದು ಎಷ್ಟೊತ್ತಿಗೆ ಹೋಗ್ತೀನೋ ಗೊತ್ತಿಲ್ಲ, ಹಂಗಾಗಿ ಇಲ್ಲೇ ಮಾಡ್ಕೊತೀನಿ ನಾನೆಲ್ಲ ಅಡುಗೆ ಎಲ್ಲ. ಅಲ್ಲಿ ಹೋಗೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್, ಹೋದಾಗ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲೇ ಮಾಡ್ತೀನಿ. ನಮ್ಮ ಇವರು ಬಿಲ್ ತಗೊಂತ ಇದ್ದಾರೆ ನಮ್ಮ ಟ್ಯಾಪಿಗೆ. ತಿಂಡಿ ತಿನ್ನಕ್ಕೆ ಬಂದೆ ಇಲ್ಲಿಗೆ, ತಿಂಡಿ ತಿನ್ನೋಣ ಅಂತ ಹೇಳಿ. ನಮ್ಮ ಭಟ್ರು ಹಾಕಿಲ್ಲ ದೋಸೆ ನನಗೇನು, ಯಾಕೆಂದರೆ ಕಸ್ಟಮರ್ ಬರ್ತಾಯಿದ್ದಾರೆ, ಅವ್ರಿಗೆ ಹಾಕ್ಲಿ, ಲಾಸ್ಟಿಗೆ ಹಾಕ್ಸ್ಕೊಂತೀನಿ. ಫಸ್ಟ್ ಅವರು, ನಾನು ಲಾಸ್ಟಿಗೆ ನಾನು ಹಾಕ್ತಾ. ಸಾರು ಇಸ್ಕೊಂಡ್ಯಾ? ಇಲ್ಲೇ ಇಸ್ಕ ಲೋಟದಾಗ.
ನಮ್ಮದು ಹೋಟೆಲ್ ದೋಸೆ, ಖಾಲಿ ದೋಸೆ ಈ ಥರ ಈ ಥರ ಬರುತ್ತೆ. ಖಾಲಿ ದೋಸೆ, ಹಾಟ್ ಹಾಟ್ ದೋಸೆ, ದೋಸೆ ಖಾಲಿ ದೋಸೆ.
ಎರಡು ಸತ್ತು ಒಂದು ಮಸಾಲೆ.
ಸಾಂಬಾರು ಈಗ ಹಾಕ್ಸ್ಕೊಂತ ಇದೀನಿ. ಸಾಂಬಾರು ಪಲ್ಯ ಚಟ್ನಿ ಎಲ್ಲ ಇರುತ್ತೆ ಫ್ರೆಂಡ್ಸ್. ನನಗೆ ಸ್ವಲ್ಪ ಸಾಂಬಾರು ಜೊತೆ ದೋಸೆ ತಿನ್ನಬೇಕು. ಹಾಂ ಹಾಂ ಅಲ್ಲಿ ಸುಧಾಮ ಕೊಡು ಕೊಡು ಚೇಂಜ್ ಇಸ್ಕೊ. ಚಟ್ನಿ ಪಲ್ಯ ಎಲ್ಲ ಇರುತ್ತೆ ಫ್ರೆಂಡ್ಸ್. ನಾನು ಸಾಂಬಾರು ಹಾಕ್ಸ್ಕೊಂಡು ತಿಂತಾ ಇದ್ದೀನಿ. ದೋಸೆಗೆ ಸಾಂಬಾರು ಚೆನ್ನಾಗಿರುತ್ತೆ. ಸೊಪ್ಪಿನ ಸಾರು ಜೊತೆ ಅನ್ನ, ಮುದ್ದೆ, ರೊಟ್ಟಿ, ರಾತ್ರಿ ಉಳ್ದಿರೋದು ಜೋಳದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ದೋಸೆಗೆ. ಸೊಪ್ಪಿನ ಸಾರು ಹತ್ರ ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ. ನಾನು ಜಾಸ್ತಿ ನಾವು ತರಕಾರಿ ಸಾರು, ಸೊಪ್ಪಿನ ಸಾರೆಲ್ಲ ಸುಮಾರು ಮಾಡ್ತೀವಿ. ಹೋಟೆಲಲ್ಲೇ ಮಾಡ್ಕೊತೀವಿ. ಒಂದೊಂದು ಸಲ ಪಲಾವ್ ಮಾಡ್ಕೊತೀವಿ, ಒಂದೊಂದು ಸಲ ಉಪ್ಪಿಟ್ಟು ಹೀಗೆಲ್ಲ. ಹದಿನೇಳು ನಿಮಿಷ ಆಯಿತು. ಬರ್ರಿ ಯಾರಾರ ನೀವು.
ಸರಿಯಾಗಿತ್ತಕ್ಕ.
ಶಶಮ್ಮ ಅವ್ರು ಮಾಡಿದ್ದ ಮೇಲೆ ಚೆನ್ನಾಗಿರಲ್ವಾ? ಅವರು ನಾವೆಲ್ಲ ತರಕಾರಿ ಎಲ್ಲ ಇಲ್ಲೇ ಇಟ್ಕೊಂಡ್ಬಿಡ್ತೀವಿ ಫ್ರಿಜ್ಜಲ್ಲಿ. ಅಂದರೆ ಒಂದೇ ಸಲ ತರ್ಸ್ಕೊಂತೀವಿ. ತರಿಸಿ ಎಲ್ಲ ಇಲ್ಲೇ ಬೆಳಿಗ್ಗೆನೇ ಸಾಂಬಾರು ಮಾಡ್ಕೊಂಬಿಡ್ತೀವಿ. ಯಾಕೆಂದರೆ ಮಧ್ಯಾಹ್ನ ರಶ್ ಆಗುತ್ತೆ ಫ್ರೆಂಡ್ಸ್, ಕಸ್ಟಮರ್ ಇರ್ತಾರೆ, ನಮಗೆ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ಹನ್ನೊಂದು ಗಂಟೆನೋ ಅದೇ ಹಂಗಾಗ್ಬಿಡುತ್ತೆ ನಮಗೆ. ಒಂದೇ ಸಲ ಎಲ್ಲ ಮಾಡ್ಕೊತೀವಿ ಬೆಳಿಗ್ಗೆ. ತಿಂಡಿ ನಾನು ತರ್ಸೋಕ್ಕೆ ಇಲ್ಲೇ ಮಾಡ್ಕೊಳೋದೇ ಜಾಸ್ತಿ ನಾವು ಏನೇ ಆದರೂ. ಒಂದೊಂದು ಸಲ ಆಗಲಿಲ್ದಾಗ ಬೇರೆ ಕಡೆ, ಇಲ್ಲೇ ನಮ್ಮದು ರೇಖಾ ಹೋಟೆಲ್ ಇದೆ, ಅಲ್ಲಿ ಇಡ್ಲಿ ಏನಾರ ತರಿಸ್ಕೊಂತೀವಿ. ಚೆನ್ನಾಗಿರುತ್ತೆ ಅಲ್ಲೂ ತಿಂಡಿ ಚೆನ್ನಾಗಿರುತ್ತೆ, ಅಲ್ಲೂ ತರಿಸ್ಕೊಂತೀವಿ ನಾವು. ಆದಷ್ಟು ನಾನು ಇಲ್ಲೇ ಮಾಡ್ಕೊಂಡು ನಮ್ಮ ಸ್ಟಾಫಿಗೆಲ್ಲ ಬೇಕು ಫ್ರೆಂಡ್ಸು. ನಾವೆಲ್ಲ ಏನೇ ಮಾಡಿದ್ರು ನಮ್ಮ ಸ್ಟಾಫು ತಲೇಲಿ ಇಟ್ಕೊಂಡೇ ಮಾಡ್ಕೊತೀವಿ. ಹಾಗಾಗಿ thank you sir, thank you friends, ನಿಮಗೆಲ್ಲ ತುಂಬ thanks ನನ್ನ ಲೈವಿಗೆ ಬಂದಕ್ಕೆ. ನೆಕ್ಸ್ಟ್ ಲೈವಲ್ಲಿ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.